S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು. ಗ್ಯಾರಂಟಿ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಿರ್ಧಾರ. ವಾಲ್ಮೀಕಿ ಸದಸ್ಯತ್ವ ಅಭಿಯಾನ ಮುಂದೂಡಿಕೆ, ವಾಲ್ಮೀಕಿ ಮುಖಂಡರ ಭಿನ್ನಮತ ಸ್ಫೋಟ. ಕಸ ಕಸ ಎಲ್ಲಿ ನೋಡಿದರೂ ಕಸ, ಹೇಳಿಕೆಯಲ್ಲಿಯೇ ಉಳಿದ ಸ್ವಚ್ಛ ಭಾರತ್ ಅಭಿಯಾನ. ಅಗಲಿದ ನೌಕರರಿಗೆ ನೌಕರ ಸಂಘದಿಂದ ಶ್ರದ್ಧಾಂಜಲಿ ಸಲ್ಲಿಕೆ ಹಾಗೂ ಪರಿಹಾರಕ್ಕೆ ಒತ್ತಾಯ. ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ತಪ್ಪಿಸಲು ಎಸಿ ನೇತೃತ್ವದಲ್ಲಿ ಸಂಘಟಕರ ಸಭೆ. ಅಧಿವೇಶನದಲ್ಲಿ ಕಲ್ಯಾಣ ಕರ್ನಾಟಕದ ನೀರಾವರಿ, ಆರೋಗ್ಯ, ಶಿಕ್ಷಣಕ್ಕೆ ಒತ್ತು ನೀಡಲು ಬಾದರ್ಲಿ ಮನವಿ. ವಾರ್ತೆಗಳ ವಿವರ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ವೈ ಅನಿಲ್ ಕುಮಾರ್ ಹಾಗೂ ಪಂಚಾಯಿತಿ ಇಒ ಅವರ ನೇತೃತ್ವದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಸಭೆಯ ನಡವಳಿಕೆ ಕುರಿತು ಬಿಸಿಯೂಟ ಯೋಜನಾಧಿಕಾರಿ ಸಾಬಣ್ಣ ವಗ್ಗರ್ ಮಂಡಿಸಿದರು. ನಂತರ ತಾಲೂಕಿನಲ್ಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವ ನಿಧಿ ಯೋಜನೆಯಿಂದ ತಾಲೂಕಿನಲ್ಲಿ ಎಷ್ಟು ಅರ್ಹ ಫಲಾನುಭವಿಗಳು ಸೌಲಭ್ಯ ಪಡೆದಿದ್ದಾರೆ ಎನ್ನುವ ಕುರಿತು ಚರ್ಚೆ ಮಾಡಲಾಯಿತು. ಈ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪಡೆಯಲು ಅರ್ಹ ಫಲಾನುಭವಿಗಳು ಇದ್ದರೂ ಯಾಕೆ ಇವುಗಳ ಕುರಿತು ಮಾಹಿತಿ ತಲುಪಿಲ್ಲ? ಕೂಡಲೇ ಯಾರು ಅರ್ಹರಿದ್ದಾರೋ ಅಂತಹ ಜನರಿಗೆ ಮಾಹಿತಿ ತಿಳಿಸಿ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಅಧಿಕಾರಿಗಳು ಹಾಗೂ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳು ಜನಜಾಗೃತಿಗೆ ಮುಂದಾಗಬೇಕು ಎನ್ನುವುದು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಈ ವೇಳೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಅನುಷ್ಠಾನ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ತಾಲೂಕು ಪಂಚಾಯತ್ ಕಾರ್ಯಾಲಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆಯನ್ನು ತೆಗೆದುಕೊಳ್ಳಲಾಯಿತು. ಈ ದಿನ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಎಲ್ಲ 5 ಇಲಾಖೆಯ ಅಧಿಕಾರಿಗಳ ಹಾಗೂ ಸದಸ್ಯರುಗಳ ಒಳಗೊಂಡಂತೆ ಈ ದಿನ ಸಭೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿತ್ತು. ಈ ಒಂದು ಇದೇ 5 ಯೋಜನೆಗಳ ಒಂದು ಈ ತಾಲೂಕಿನಲ್ಲಿ ಇದರ ಸದುಪಯೋಗವನ್ನು ಪಡೆದುಕೊಳ್ತಾ ಇದ್ದು, ಇನ್ನೂ ಈ ಒಂದು 5 ಯೋಜನೆಗಳ ಯಾರು ಸವಲತ್ತುಗಳನ್ನು ಪಡೆದುಕೊಳ್ತಾ ಇಲ್ವೋ ಅವರಿನ್ನೂ ಇದರ ಬಗ್ಗೆ ಸ್ವಲ್ಪ ಗಮನ, ಇದರ ಬಗ್ಗೆ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕು ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಸೂಚಿಸಲಾಯಿತು, ಅವರ ಸದಸ್ಯರುಗಳಿಗೂ ಸಹ ಸೂಚಿಸಲಾಯಿತು.
ವಾಲ್ಮೀಕಿ ನಾಯಕ ಸಮಾಜದ ಕೆಲವು ಮುಖಂಡರು ಸಮಾಜದ ಅಧ್ಯಕ್ಷರನ್ನು ಬಿಟ್ಟು ಪತ್ರಿಕಾಗೋಷ್ಠಿ ಮಾಡಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಮಾಡಲು ಹೊರಟಿದ್ದು ಸಂಘದ ವಿರೋಧಿ ಕೆಲಸವಾಗಿದೆ ಎಂದು ತಾಲೂಕಾ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್ ತಿಮ್ಮಯ್ಯ ನಾಯಕ್ ಅಸಮಾಧಾನ ವ್ಯಕ್ತಪಡಿಸಿದರು. ಇಂದು ನಗರದ ಪತ್ರಿಕಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾವು ಮಾಡುವುದು ಸಮಾಜ ಕೆಲಸ, ನಮ್ಮ ಮನೆಯ ಕೆಲಸವಲ್ಲ. ಎಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದಾಗ ಮಾತ್ರ ಸಮಾಜದ ಕೆಲಸ ಕಾರ್ಯಗಳು ಯಶಸ್ವಿಯಾಗಲು ಸಾಧ್ಯ. ಅದು ಬಿಟ್ಟು ನಮ್ಮಿಂದ ಎಲ್ಲ ಕೆಲಸ ಆಗುತ್ತದೆ ಎನ್ನುವ ಭ್ರಮೆ ಯಾರಿಗೂ ಇರಬಾರದು. ಇದು ಉತ್ತಮ ಬೆಳವಣಿಗೆ ಅಲ್ಲ ಎಂದರು. ಕೆಲವು ದಿನಗಳ ಹಿಂದೆ ಸಮಾಜದ ಕೆಲವು ಮುಖಂಡರು ಸಮಾಜದ ತಾಲೂಕು ಅಧ್ಯಕ್ಷರು ಸೇರಿದಂತೆ ಸಂಘದ ಪದಾಧಿಕಾರಿಗಳನ್ನು ಹೊರಗಿಟ್ಟು ಪತ್ರಿಕಾಗೋಷ್ಠಿ ನಡೆಸಿ ಸಮಾಜದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಮಾಡಲು ಹೊರಟಿದ್ದು, ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದ ಕರಪತ್ರಗಳಲ್ಲಿ ಇಡೀ ತಾಲೂಕಿನಾದ್ಯಂತ ಇರುವ ಒಂದೊಂದು ಹಳ್ಳಿಯ ಇಬ್ಬರ ಹೆಸರುಗಳನ್ನು ಹಾಕಬೇಕಿತ್ತು. ಅದು ಬಿಟ್ಟು ಬರೀ ಹೊಳೆ ಸಾಲಿನ ಹಳ್ಳಿಗಳ ಒಂದೊಂದು ಗ್ರಾಮದ 3-4 ಜನರ ಹೆಸರು ಹಾಕಿದ್ದು ಎಷ್ಟು ಸರಿ ಎಂದು ಪ್ರಶ್ನಿಸಿದ ಅವರು, ಇವರಿಗೆ ಹೇಳುವವರು ಕೇಳುವವರು ಯಾರೂ ಇಲ್ಲವೇ? ತಾಲೂಕು ಅಧ್ಯಕ್ಷನಾದ ನನಗೆ ಒಂದು ಮಾತು ಕೇಳುವ ಸೌಜನ್ಯ ಬೇಡವೇ? ನನಗೆ ತಾಲೂಕಿನ ಸಮುದಾಯ ಜನರು, ಯುವಕರು ಕೇಳುತ್ತಿದ್ದಾರೆ, ಅದಕ್ಕೆ ನಾನೇನು ಉತ್ತರ ಕೊಡಲಿ ಎಂದು ತಮ್ಮ ಅಸಹಾಯಕತೆಯನ್ನು ಹೊರಹಾಕಿದರು. ಈಗ ಆರಂಭ ಮಾಡಿರುವ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಪುನಃ ತಾಲೂಕಾ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಮಾಜ ಸಂಘದ ಸಭೆ ನಡೆಸಿ ಎಲ್ಲರ ಒಮ್ಮತ ಮೇರೆಗೆ ಎಲ್ಲ ಹಳ್ಳಿಗಳ ಮುಖಂಡರ ಹೆಸರುಗಳು ಇರುವ ಕರಪತ್ರ ಹಾಕಿಸಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದ ದಿನಾಂಕವನ್ನು ತಿಳಿಸಲಾಗುವುದು. ಅಲ್ಲಿಯ ತನಕ ಯಾರೂ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳದಂತೆ ಸಮಾಜದ ಮುಖಂಡರು ಹಾಗೂ ಜನರಲ್ಲಿ ಆರ್. ತಿಮ್ಮಯ್ಯ ನಾಯಕ್ ಮನವಿ ಮಾಡಿಕೊಂಡರು. ಸಮಾಜದ ಉಪಾಧ್ಯಕ್ಷ ರಾಧಬಳೇಶ್ ನಾಯಕ್ ಗುರಬೇಳ್, ಖಜಾಂಚಿ ಮಲ್ಲಾಪುರ್ ತಿಮ್ಮಣ್ಣ ನಾಯಕ್, ಸಂಘಟನೆ ಕಾರ್ಯದರ್ಶಿ ಕುಪೇಂದ್ರ ನಾಯಕ್, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ನಾಯಕ್ ಬುತುಲ್ದಿನಿ, ನಾಗರಾಜ್ ನಾಯಕ್ ಗುಂಜಳ್ಳಿ, ಯಂಕೋಬ್ ನಾಯಕ್ ಬೂದಿಹಾಳ್, ಗಂಗಣ್ಣ ನಾಯಕ್ ಎದ್ದಲ್ದೊಡ್ಡಿ, ದೇವರಾಜ್ ನಾಯಕ್ ಗೊಬ್ರಕಲ್, ಯಮನೂರ್ ನಾಯಕ್ ಸೇರಿದಂತೆ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಈ ಹಿಂದೆ ಅಂದರೆ 2-3 ದಿವಸದ ಹಿಂದೆ ನಮ್ಮ ಸಮಾಜದ ಹಲವು ಮುಖಂಡರು ಒಂದು ಸಭೆಯನ್ನು ಸೇರಿ ಪ್ರೆಸ್ ಮೀಟ್ ಮಾಡಿದ್ರು. ಏನಂತ, ನಾವೊಂದು ವಾಲ್ಮೀಕಿ ಅಭಿನಯವನ್ನು ಮಾಡಿ ಸದಸ್ಯತ್ವ ನೋಂದಣಿ ಮಾಡಿಕೊಳ್ತೀವಿ ಅಂತ ಒಂದು ಪೇಪರ್ ಸ್ಟೇಟ್ಮೆಂಟನ್ನು ತಮಗೆ ಕೊಟ್ಟಿರ್ತಾರೆ. ಅದು ನಾನು ಹೇಳ್ಬೇಕೇನಂದರೆ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕ್ಕಿಲ್ಲ. ಯಾಕಂದರೆ ಆ ಹೇಳಿಕೆ ಕೊಡೋದು ತಪ್ಪು. ಯಾಕಂದರೆ ಈ ತಾಲೂಕಿನ ಅಧ್ಯಕ್ಷರು ಮತ್ತು ಸದಸ್ಯರು ಬಾಡಿ ಏನೈತಲ್ಲ, ಆ ಬಾಡಿಯವರು ತೀರ್ಮಾನ ಮಾಡಿ ನಾವು ಬರ್ತೀವಿ ಅನ್ನೋದ್ರೊಳಗಾಗಿ ಆ ಒಂದು ಸಭೆಯನ್ನು ಮುಕ್ತಾಯ ಮಾಡಿ ಹೋಗಿಬಿಟ್ರು. ಈಗ ಅನೇಕ ನಮ್ಮ ತಾಲೂಕಿನ ಹಿರಿಯರು ಮತ್ತು ಯುವಕರು ಎಲ್ಲರೂ ಏನಂತಾರೆ, ಯಾಕ್ರಿ ಅಧ್ಯಕ್ಷರೇ ಅಭಿನಯ ಸ್ಟಾರ್ಟ್ ಮಾಡಿದ್ರಲ್ಲ, ಎಲ್ಲ ತಾಲೂಕಿನಲ್ಲಿ ಎಲ್ಲ ಸಮಾಜದ ಮುಖಂಡರು ಆ ಸಮಾಜದ ಆ ತಮ್ಮ ಮಹಾತ್ಮರ ಒಂದು ಮೂರ್ತಿಯನ್ನು ನಿರ್ಮಾಣ ಮಾಡ್ಯಾರ, ನೀವು ಯಾಕೆ ನಿರ್ಮಾಣ ಮಾಡಬಾರ್ದು, ಒಮ್ಮಿಂದೊಮ್ಮೆಲೆ ನೀವು ಯಾಕೆ ಅಭಿನಯ ಸ್ಟಾರ್ಟ್ ಮಾಡಿರಿ ಅಂತ ಕೇಳ್ತಾರೆ. ಅವರ ಒಂದು ಅನಿಸಿಕೆ ಮೇರೆಗೆ ನಾನೇನು ಮಾಡ್ಬೇಕಂದ್ರೆ, ಈಗಾಗಲೇ ಅನೇಕ ಹಳ್ಳಿಗಳಲ್ಲಿ ಕಟಾವುಗಳು ನಡೆದಿದ್ದು, ಆಮೇಲೆ ಸೊಸೈಟಿ ಪಂಚಾಯತಿಗಳೆಲ್ಲ ಒಂದು ಎಲೆಕ್ಷನ್ ಇರೋದ್ರಿಂದ ನಾನು ಕೆಲವು ದಿವಸ ಈ ಒಂದು ಅಭಿನಯವನ್ನು ಮುಂದಕ್ಕೆ ಹಾಕಿ.
ಅಲ್ಲಿ ನೋಡಿ ಕಸ, ಇಲ್ಲಿ ನೋಡಿ ಕಸ. ಸಿಂಧನೂರು ನಗರದಲ್ಲಿ ಎಲ್ಲಿ ಖಾಲಿ ಜಾಗ ಕಾಣುತ್ತೋ ಅಲ್ಲಿ ನೋಡಿದರೆ ಕಸ ರಾಶಿಗಟ್ಟಲೆ ಕಾಣುತ್ತದೆ. ನಗರದಲ್ಲಿ ಸ್ವಚ್ಛ ಭಾರತ್ ಮರೀಚಿಕೆ ಆಗಿದೆ ಎನಿಸುತ್ತದೆ. ಮಹಬೂಬ್ ಕಾಲೋನಿ, ಶರಣಬಸವೇಶ್ವರ ಕಾಲೋನಿ, ಪ್ರಶಾಂತ್ ನಗರ ಎಲ್ಲಿ ನೋಡಿದರೂ ರಸ್ತೆ ಮೇಲೆ ಖಾಲಿ ಜಾಗಗಳಲ್ಲಿ ಟನ್ನುಗಟ್ಟಲೆ ಕಸ. ಬೆಳಗ್ಗೆ ಗಂಭೀರ ಶಬ್ದ ಇಟ್ಟುಕೊಂಡು ಜನರನ್ನು ಜಾಗೃತಿಗೊಳಿಸುವ ಹಾಡುಗಳನ್ನು ಇಟ್ಟುಕೊಂಡು ಕಸ ವಿಲೇವಾರಿ ಸಲುವಾಗಿ ನಗರಸಭೆಯ ವಾಹನಗಳು ಬೀದಿಗಳಲ್ಲಿ ತಿರುಗಿದರೂ ಮನೆ ಕಸ ಸಂಗ್ರಹಿಸಬಹುದು. ಓಣಿ ಕಸ, ರಸ್ತೆ ಪಕ್ಕದಲ್ಲಿನ ಕಸ, ಖಾಲಿ ಜಾಗಗಳಲ್ಲಿರುವ ಕಸ ಸಂಗ್ರಹಿಸುವವರು ಯಾರು? ಮುಖ್ಯ ರಸ್ತೆ ಸ್ವಚ್ಛಗೊಳಿಸಿದರೆ ಸಾಲದು, ಓಣಿಯ ಕಡೆ ನಗರಸಭೆ ಮುಖ ಮಾಡಬೇಕು. ಜವಾಬ್ದಾರಿ ಸದಸ್ಯರು ನಿರುದ್ಯೋಗಿ ಸದಸ್ಯರಾಗಿದ್ದಾರೆ, ಅವರ ಮಾತನ್ನು ಕೇಳುವವರಿಲ್ಲ ಎನ್ನುತ್ತಾರೆ ಕೆಲವು ಸದಸ್ಯರು. ಚುನಾಯಿತ ಸದಸ್ಯರಿದ್ದರೂ ಅಧ್ಯಕ್ಷ, ಉಪಾಧ್ಯಕ್ಷ ಸಮಿತಿಗಳಲ್ಲದೆ ಕೇವಲ ಅಧಿಕಾರಿಗಳ, ಸಿಬ್ಬಂದಿಗಳ ನಗರಸಭೆ ಆಗಿದೆ. ಹೀಗಾದರೆ ಶಾಸಕರ ಸುಂದರ ಸಿಂಧನೂರು ಸಾಧ್ಯವೇ ಅನ್ನುತ್ತಾರೆ ಸಿಂಧನೂರಿನ ಜನರು. ನಗರಸಭೆ ಎಚ್ಚೆತ್ತುಕೊಳ್ಳಬೇಕೆನ್ನುವುದು ನಗರದ ನಾಗರಿಕರ ಅನಿಸಿಕೆ. ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದ ದಿನಾಂಕ 16/12/24ರಂದು ಆಕಸ್ಮಿಕ ಲಾರಿ ಅಪಘಾತದಲ್ಲಿ ದುರ್ಮರಣ ಹೊಂದಿದ ನೀರಾವರಿ ಇಲಾಖೆಯ ಇಂಜಿನಿಯರ್ ಮಲ್ಲಿಕಾರ್ಜುನ ಶಿವಕುಮಾರ್ ಹಾಗೂ ಆಪರೇಟರ್ ಮೆಹಬೂಬ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ಸಂತಾಪ ಸೂಚಿಸಲಾಯಿತು. ನಂತರ ಪರಿಹಾರಕ್ಕೆ ಮನವಿ ಸಲ್ಲಿಸಲಾಯಿತು. ಮೃತರು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಕೆಪಿಎಸ್ಸಿಯಿಂದ ನೇಮಕಾತಿ ಹೊಂದಿ 26/7/2024ರಂದು ಸರ್ಕಾರಿ ಸೇವೆಗೆ ಹಾಜರಾಗಿ ಕಳೆದ 5 ತಿಂಗಳುಗಳಿಂದ ಕಚೇರಿಯಲ್ಲಿ ನೀಡಿದ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುವ ಮೂಲಕ ಅಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಸದರಿಯವರು ಅಪಘಾತದಲ್ಲಿ ದುರ್ಮರಣ ಹೊಂದಿದ್ದು, ಮೃತರ ಕುಟುಂಬಕ್ಕೆ ಸರ್ಕಾರದಿಂದ ಸಿಗಬೇಕಾದ ಸೂಕ್ತ ಪರಿಹಾರ ಹಾಗೂ ಆರ್ಥಿಕ ಸೌಲಭ್ಯಗಳನ್ನು ಆದಷ್ಟು ಬೇಗ ಮಂಜೂರು ಮಾಡಿ ಅನುಕೂಲ ಕಲ್ಪಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಚಂದ್ರಶೇಖರ್ ಹಿರೇಮಠ್, ರಾಜ್ಯ ಪರಿಷತ್ ಸದಸ್ಯರಾದ ದೊಡ್ಡಲಿಂಗಪ್ಪ, ಕಾರ್ಯದರ್ಶಿ ಆನಂದ್ ಮೋಹನ್, ಹಿರಿಯ ಉಪಾಧ್ಯಕ್ಷ ಶಿವಕುಮಾರ್, ಉಪಾಧ್ಯಕ್ಷ ಸೈಯದ್ ಫಸಿಯುಲ್ಲಾ ಹುಸೇನ್ ಹಾಗೂ ಉಳಿದ ಪದಾಧಿಕಾರಿಗಳಾದ ಚನ್ನಬಸವ, ಮೊಹಮ್ಮದ್ ರಫಿ, ಮೊಹಮ್ಮದ್ ಮಾರೂಫ್, ವಿಷ್ಣುಕುಮಾರ್ ಸೇರಿದಂತೆ ಇತರ ನೌಕರರು ಇದ್ದರು.
ಈ ಒಂದು ಮನವಿ ಪತ್ರ ಕಾರ್ಯಕ್ರಮಕ್ಕೆ ಎಲ್ಲರಿಗೆ ಸ್ವಾಗತವನ್ನು ಕೋರುತ್ತಾ, ನೀರಾವರಿ ಇಲಾಖೆಯಲ್ಲಿ ಕಿರಿಯ ಅಭಿಯಂತರಾಗಿ ಕಳೆದ 4 ತಿಂಗಳಿಂದ ಸೇವೆ ಸಲ್ಲಿಸಿ ದಿನಾಂಕ 16/12/2024ರಂದು ಸಾಯಂಕಾಲ ಕರ್ತವ್ಯ ಮುಗಿಸಿ ಮನೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಇಬ್ಬರು ಇಂಜಿನಿಯರ್ಗಳು ಮತ್ತು ಒಬ್ಬರು ಕಂಪ್ಯೂಟರ್ ಆಪರೇಟರ್, ಈ ಮೂವರು ಆಕಸ್ಮಿಕವಾಗಿ ತೌಡಿನ ಲಾರಿಯ ಒಂದು ಮೈ ಮೇಲೆ ಬಿದ್ದು ಅವರು ಹಠಾತ್ ನಿಧನಾಗಿರ್ತಕ್ಕಂಥದ್ದು ಎಲ್ಲ ಸರ್ಕಾರಿ ನೌಕರಿಗೆ ತುಂಬಲಾರದ ನಷ್ಟ ಆಗಿದೆ.
ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬ್ರೇಕ್ ಹಾಕಲು ಸಹಾಯಕ ಆಯುಕ್ತರು ಲಿಂಗಸ್ಕೂರ್ ಇವರ ನೇತೃತ್ವದಲ್ಲಿ ಜನವಾದಿ ಮಹಿಳಾ ಸಂಘಟನೆ, SFI, CITU ಸಂಘಟನೆಗಳು ಹಾಗೂ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಜೊತೆಯಲ್ಲಿ ಸಭೆ ನಡೆಸಿ ಕಡಿವಾಣಕ್ಕೆ ಕ್ರಮ ತೆಗೆದುಕೊಳ್ಳಲು ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ತಪ್ಪಿಸಲು ಒತ್ತಾಯಿಸಿ ಜನವಾದಿ ಮಹಿಳಾ ಸಂಘಟನೆ ನೇತೃತ್ವದಲ್ಲಿ ಎಸಿ ಅವರಿಗೆ ದಿನಾಂಕ 5ರಂದು ಮನವಿ ಪತ್ರ ಸಲ್ಲಿಸಲಾಗಿತ್ತು. ಈ ಮನವಿಗೆ ಸ್ಪಂದಿಸಿದ ಎಸಿ ಅವರು 17/12/24ರಂದು ಸಂಘಟನೆಯ ಮುಖಂಡರು ಹಾಗೂ ಬ್ಯಾಂಕಿನ ನೌಕರರ ಸಮ್ಮುಖದಲ್ಲಿ ಸಭೆ ನಡೆಸಿದರು. ಸಭೆಯಲ್ಲಿ ಹಾಜರಿದ್ದ ಸಂಘಟನೆಯ ಮುಖಂಡರು ಮಾತನಾಡಿ, ಮೈಕ್ರೋ ಫೈನಾನ್ಸ್ಗಳು RBI ನಿಯಮ ಗಾಳಿಗೆ ತೂರಿ ಅಕ್ರಮ ವಾರದ ಬಡ್ಡಿ ವಸೂಲು ಮಾಡುತ್ತಾರೆ. ವಸೂಲಿಗೆ ಆಗಮಿಸಿದವರು ಅವಾಚ್ಯವಾಗಿ ಬೈಯುವುದು, ಬೆದರಿಸುವುದು, ಮಾನಸಿಕ ಹಾಗೂ ದೈಹಿಕ ಕಿರುಕುಳ ನೀಡುತ್ತಿದ್ದು, ಇದರಿಂದ ಮನೆಯಲ್ಲಿ ನೆಮ್ಮದಿ ಹಾಳಾಗಿದೆ. ಇದರಿಂದ ಮನನೊಂದು ಮಹಿಳೆಯರು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದನ್ನು ತಡೆಯಲು ಮನವಿ ಮಾಡಿದರು. ಕೂಲಂಕುಷವಾಗಿ ಚರ್ಚಿಸಿದ ನಂತರ ಎಸಿಯವರು ಈ ಕುರಿತು RBIಗೆ ಪತ್ರ ಬರೆಯುವುದಾಗಿ ಹಾಗೂ ವಸೂಲಿ ಸಂದರ್ಭದಲ್ಲಿ ಕಿರುಕುಳ ನೀಡುವ ಫೈನಾನ್ಸ್ ಹೆಸರು, ಅವರ ಬಗ್ಗೆ ಮಾಹಿತಿ ನೀಡಿದಲ್ಲಿ ಅವರ ಮೇಲೆ ಕಠಿಣ ಕ್ರಮಕ್ಕೆ ಪೊಲೀಸರಿಗೆ ಸೂಚಿಸುವುದಾಗಿ ತಿಳಿಸಿದರು ಮತ್ತು ಪಡೆದ ಸಾಲ ಕಟ್ಟಬೇಕು, ತೊಂದರೆಯಲ್ಲಿದ್ದರೆ ಅವಧಿ ಕೊಡಿಸುವುದಾಗಿ ತಿಳಿಸಿ ಅಂಥವರ ಪಟ್ಟಿ ನೀಡಲು ಸಂಘಟಕರಿಗೆ ತಿಳಿಸಿದರು. ಈ ಸಭೆಯಲ್ಲಿ JMS ಜಿಲ್ಲಾಧ್ಯಕ್ಷೆ ಶಕುಂತಲಾ ಪಾಟೀಲ್, ವನಜಾಕ್ಷಿ, ಜೈಬುನ್, ತಸ್ಲೀಂ, ಸಹರಾ, ಈರಮ್ಮ, ಅರುಣಾ, ಉಮಾ, ಮೊಹಮ್ಮದ್ ಹನೀಫ್, ಅಲ್ಲಾಬಕ್ಷಿ ದೇವ್ಪುರ್, ರಮೇಶ್ ವೀರಾಪುರ್, ಚನ್ನಬಸವ ಸೇರಿದಂತೆ ಸಂಘಟಕರು ಮತ್ತು ಬ್ಯಾಂಕಿನ ಅಧಿಕಾರಿಗಳು ಇದ್ದರು. ಇಂದು ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಕುರಿತು ವಿಶೇಷ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು, ಕಲ್ಯಾಣ ಕರ್ನಾಟಕದಲ್ಲಿ ನೀರಾವರಿ, ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಅನುದಾನ ನೀಡಿ ಅಭಿವೃದ್ಧಿಪಡಿಸಲು ಮನವಿ ಮಾಡಿದರು.
ಪ್ರಾರಂಭದಲ್ಲೇ ಕೊಡ್ರಿ ಅಂತ ಕೇಳಿದ್ರು, ಕೊನೆ ದಿವಸ ಕೊಟ್ಟರೆ ಭಾಳ ಸಂತೋಷ, ಅಭಿನಂದನೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ 14 ಜಿಲ್ಲೆಗಳು, ರಾಜ್ಯದ ಅರ್ಧದಷ್ಟು ಜನಸಂಖ್ಯೆ ಈ 17 ಜಿಲ್ಲೆ 14 ಜಿಲ್ಲೆಗಳಲ್ಲಿ ಜನಸಂಖ್ಯೆ ಇದೆ. ಆದರೆ ಪ್ರತಿ ವರ್ಷ ಬಜೆಟ್ ಏನು ಮಂಡನೆ ಮಾಡ್ತಾರೆ, ಆ ಬಜೆಟ್ ಮಂಡನೆ ಮಾಡ್ತಕ್ಕ ಸಂದರ್ಭದಲ್ಲಿ ಜನಸಂಖ್ಯೆ ಮತ್ತು ಸಂಪನ್ಮೂಲ ಮತ್ತು ಇನ್ನಿತರ ವಿಚಾರಗಳನ್ನು ಇಟ್ಟುಕೊಂಡು ಅರ್ಧದಷ್ಟು ಬಜೆಟನ್ನು ನಮ್ಮ ಉತ್ತರ ಕರ್ನಾಟಕಕ್ಕೆ ಒದಗಿಸಿದಾಗ ಮಾತ್ರ ನಾವು ಹಳೆ ಮೈಸೂರು ಭಾಗಕ್ಕೆ ಹೋಲಿಸೋಕ್ಕೆ ಸಾಧ್ಯತೆ ಆಗುತ್ತೆಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಧ್ಯಕ್ಷರೇ. ನಮಗೆ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಸರ್ಕಾರ ಒಂದು ಒಳ್ಳೆಯ ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ಆರ್ಟಿಕಲ್ 371J ಸಂವಿಧಾನಕ್ಕೆ ತಿದ್ದುಪಡಿ ತಂದು ನಮ್ಮ 7 ಜಿಲ್ಲೆಗಳ ನಿರುದ್ಯೋಗಿ ಯುವಕರಿಗೆ ಮತ್ತು ಅಭಿವೃದ್ಧಿ ಬಗ್ಗೆ ಮತ್ತು ವೃತ್ತಿಪರ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಆ ಯೋಜನೆಯನ್ನು ಮಂಜೂರಿ ಆಯಿತು ಪಡೆದು 10 ವರ್ಷ ಆಯಿತು. ದಶಮಾನೋತ್ಸವ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮೊನ್ನೆ ಮಾಡಿದ್ದೇವೆ. ಅದರಿಂದ ಹೋದ ವರ್ಷ ಒಂದು 3,000 ಕೋಟಿ, ಈ ವರ್ಷ ಒಂದು 5,000 ಕೋಟಿ, 8,000 ಕೋಟಿ ಮಾತ್ರ ನಮಗೆ ಲಭ್ಯವಾಗಿದೆ. ನಾವು ಇನ್ನೂ ಪ್ರತಿ ವರ್ಷ ಒಂದು 10,000 ಕೋಟಿ ಇನ್ನೂ 25 ವರ್ಷ ಕೊಟ್ಟರು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಮುಂದುವರಿಯಕ್ಕೆ ಸಾಧ್ಯತೆ ಆಗುತ್ತೆಂಬ ಮಾತನ್ನು ಈ ಸಂದರ್ಭದಲ್ಲಿ ಒತ್ತಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ಕರ್ನಾಟಕ ರಾಜ್ಯ ನಮ್ಮಲ್ಲಿರ್ತಕ್ಕಂಥ ಏನು ನಿಸರ್ಗದ ಸಂಪತ್ತು ಸದ್ಬಳಕೆ ಮಾಡಿಕೊಂಡು ಸಂಪನ್ಮೂಲವನ್ನು ಹೆಚ್ಚು ಮಾಡಿಕೊಂಡು ಸಮಗ್ರ ಕರ್ನಾಟಕವನ್ನು ಮಾಡ್ತಕ್ಕಂಥ ಪ್ರಯತ್ನ ನಮ್ಮ ಸರ್ಕಾರ ಮಾಡಬೇಕಾಗಿದೆ. ಇವತ್ತು ನೀರು ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 921 TMC ನೀರು ಬಳಕೆ ಮಾಡ್ಕೊಂಬಕ್ಕೆ ಅವಕಾಶ ಐತೆ. ಈಗ ನಾವು 734 ಕೃಷ್ಣಾ ಕಣಿವೆಯಲ್ಲಿ ನೀರನ್ನು ಬ್ರಿಜೇಶ್ ಪಾಟೀಲ್ ಆಯೋಗ ಮತ್ತು ಬಚಾವತ್ ಆಯೋಗ ನಮಗೆ ಒದಗಿಸಿದೆ. ಅದರಲ್ಲಿ 130 TMC ನೀರು ನಾವು ಬಳಕೆ ಮಾಡಿಲ್ಲ. ಇನ್ನು ಮೂರನೇ ಹಂತ ಕೃಷ್ಣಾ ಮೇಲ್ದಂಡೆ ಯೋಜನೆ ಸುಮಾರು 1,30,000 ಕೋಟಿ ಮೇಲ್ಪಟ್ಟು ಹಣ ಬೇಕಾಗುತ್ತಂತ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಭೂಮಾಲೀಕರನ್ನು ಕರೆದು 3 ವರ್ಷದ ಅವಧಿಯಲ್ಲಿ ಈ ಯೋಜನೆಗೆ ಒಂದು ಚಾಲನೆ ಕೊಡ್ತೀವಿ ಎಂಬ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೇನೆ. ಅದರ ಜೊತೆಗೆ ಇವತ್ತು ನೀರಾವರಿ ಯೋಜನೆಗಳು ಮುಗಿಬೇಕಾದರೆ ಸಂಪೂರ್ಣವಾದ ಅನುದಾನವನ್ನು ಕೊಟ್ಟಾಗ ಮಾತ್ರ ಮುಗಿತಾವೆ. ಪ್ರತಿ ವರ್ಷ 5,000 ಕೋಟಿ, 6,000 ಕೋಟಿ, 8,000 ಕೊಟ್ಟರೆ ನೀರಾವರಿ ಯೋಜನೆಗಳು ಮುಗಿಯೋಕ್ಕೆ ಸಾಧ್ಯನೇ ಇಲ್ಲ. ಮೊನ್ನೆ ನಾವು ನಮ್ಮ ಅಂದಾಜು ಸಮಿತಿಯಿಂದ ತೆಲಂಗಾಣಕ್ಕೆ ಹೋಗಿದ್ವಿ. ಈಗ ನಮ್ಮ GS Patil ಹೇಳಿದ್ರು, ಅಲ್ಲಿ ನಮ್ಮ ಕಾಳೇಶ್ವರ ಪ್ರಾಜೆಕ್ಟ್ 1 ಕೋಟಿ 14 ಲಕ್ಷ ರೂಪಾಯಿ ಯೋಜನೆ. ಅದು 90 ವರ್ಷ ಅಲ್ಲ, 90,000 ಕೋಟಿ ಸಾಲವನ್ನು ಪಡೆದು 3 ವರ್ಷ ಅವಧಿಯಲ್ಲಿ 60,000 ಕೋಟಿ ಖರ್ಚು ಮಾಡಿ 39,000 ಲಕ್ಷ ಎಕರೆ ಭೂಮಿಯಲ್ಲಿ ನೀರಾವರಿ ಯೋಜನೆಯನ್ನು ಕೇವಲ 3 ವರ್ಷದಲ್ಲಿ ಮಾಡ್ಯಾರ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕೃಷ್ಣಾ ಭಾಗದಲ್ಲಿರ್ತಕ್ಕಂಥ ಎಲ್ಲ ಯೋಜನೆಗಳಿಗೆ ಚಾಲನೆ ಕೊಟ್ಟು ಆ ರೀತಿ ಒಂದು ವರ್ಷಕ್ಕೆ 25,000 ಕೋಟಿ ಅನುದಾನವನ್ನು ನಿಗದಿ ಮಾಡಿ ಅಸಲು ಬಡ್ಡಿ ಕಟ್ಟದ್ಬಿಟ್ಟು ಬೇರೆ ಹೊಸ ಯೋಜನೆನೇ ತಗೊಂಡಿಲ್ಲ ಅವರು. ಸುಮಾರು 4,000 ಮೆಗಾವ್ಯಾಟ್ ಕರೆಂಟು ಖರ್ಚು ಮಾಡ್ತಾ ಇದ್ದಾರೆ, ಅದು ಉಪಯೋಗ ಮಾಡ್ಕೊಂತ ಆ ಯೋಜನೆ. ಅಂಥ ಯೋಜನೆಗಳು ನಮ್ಮ MB ಪಾಟೀಲ್ರು ನೋಡಿರ್ಬೋದು ಹೋಗಿ, ಅವರು ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಬಹಳಷ್ಟು ಯೋಜನೆಗಳನ್ನು ಮಾಡ್ಯಾರ. ಆದರೆ ನಮ್ಮ ತುಂಗಭದ್ರಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 320 TMC ನೀರನ್ನು ಸದ್ಬಳಕೆ ಮಾಡಿರ್ತಕ್ಕಂಥ ಯಾವುದಾದ್ರೂ ಅಣೆಕಟ್ಟಿತ್ತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ತುಂಗಭದ್ರಾ ಮೊದಲನೇ ಸ್ಥಾನದಲ್ಲಿ ಬರ್ತದೆ.
ಸುಮಾರು ಒಂದು ವರ್ಷಕ್ಕೆ ನಾವು 3 ಜಿಲ್ಲೆಗಳಲ್ಲಿ 10,000ದಿಂದ 12,000 ಕೋಟಿ ರೂಪಾಯಿಗಳ ಬೆಳೆಗಳ ಉತ್ಪಾದನೆ ಮಾಡಿ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ತರ್ತಕ್ಕಂಥ ಒಂದು ಯೋಜನೆ ಅದು. ಆ ಯೋಜನೆ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ 30 TMC ಹೋಳು ತುಂಬಿ ಹೋಗಿದೆ. ಎರಡನೇ ಬೆಳೆಗೆ ನೀರಿನ ಕೊರತೆ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗ, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಇಬ್ಬರು ಜೆಇಗಳು ಬಿಟ್ಟಂದ್ರೆ ಒಂದೊಂದು ಸಬ್ ಡಿವಿಷನ್ನಲ್ಲಿ ಇಂಜಿನಿಯರ್ಸ್ಗಳೇ ಇಲ್ಲ. ಅದಕ್ಕೆ ದಯವಿಟ್ಟು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದಿಷ್ಟೇ, ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಸಿಬ್ಬಂದಿ ವರ್ಗದವನ್ನ ಸಂಪೂರ್ಣವಾಗಿ ತುಂಗಭದ್ರಕ್ಕೆ ನೇಮಕ ಮಾಡಬೇಕು. ಮತ್ತು ಆ ನವಲಿ ಜಲಾಶಯ ಈಗ ಮೊನ್ನೆ DPR ಮಾಡಿದ್ದಾರೆ, 14 ಕೋಟಿ ಖರ್ಚು ಮಾಡಿ ಸುಮಾರು 16,000 ಕೋಟಿ ರೂಪಾಯಿ ಹಣ ಅಂದಾಜು ಖರ್ಚಾಗ್ಬೋದು. 26,000 ಎಕರೆ ಭೂಮಿ ಒಂದು ನವಲಿ ಜಲಾಶಯ. ಆ ನವಲಿ ಜಲಾಶಯ ಮಾಡಬೇಕಾದ್ರೆ ನಮ್ಮ ತುಂಗಭದ್ರಾ ನದಿ ಅಣೆಕಟ್ಟು ಕರ್ನಾಟಕ ರಾಜ್ಯದಲ್ಲಿದೆ. ಆದರೆ ನಾವು ನೀರು ಬಳಕೆ ಮಾಡ್ಕೋಬೇಕಂದ್ರೆ ಆಂಧ್ರದವರು ತೆಲಂಗಾಣ ಪರ್ಮಿಷನ್ ಬೇಕು. ಯಾಕಂದರೆ ಜಂಟಿಯಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಯೋಜನೆ ಅದು. 65% ನಮ್ಮ ಶೇರು, 35% ಅಂದಿನ ಆಂಧ್ರ ಪ್ರದೇಶ. ಈ ಪ್ರತಿಯೊಂದು ವಿಚಾರದಲ್ಲಿ ಕೂಡ ನಾವು ಬೋರ್ಡಿನವ್ರ ಜೊತೆಗೆ ಹೋಗಿ ಬೋರ್ಡಿನವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ನಿರ್ಧಾರ ಮಾಡಿ ನಿರ್ಣಯ ಮಾಡತಕ್ಕಂಥ ವಾತಾವರಣ ನಮ್ಮ ತುಂಗಭದ್ರಾ ಅಣೆಕಟ್ಟಿನ ವ್ಯಾಪ್ತಿಯಲ್ಲಿದೆ. ಅದನ್ನು ಸರಿಪಡಿಸ್ಬೇಕಾದ್ರೆ ಕೊನೆಗೆ ನೀರು ಮುಟ್ಟಬೇಕು. ರಾಯಚೂರು ತಾಲೂಕು, ಮಾನ್ವಿ ತಾಲೂಕು 6,31,000 ಎಕರೆ ನೀರಾವರಿ ಭೂಮಿ ಇರೋದು ಆ ತುಂಗಭದ್ರಾ ಅಣೆಕಟ್ಟಿನ ವ್ಯಾಪ್ತಿಯಲ್ಲಿ. ಅದರಲ್ಲಿ ಕೇವಲ 4,20-25,000 ಎಕರೆ ಮಾತ್ರ ನೀರು ಒದಗಿಸೋಕೆ ಸಾಧ್ಯತೆ ಇದೆ. ಇನ್ನೂ 2 ಲಕ್ಷ ಎಕರೆಗೆ ಕೊನೆ ಟೇಲ್ಯಾಂಡ್ ಭಾಗಕ್ಕೆ ನೀರು ಒದಗಿಸ್ಬೇಕಂದ್ರೆ ಆ ಯೋಜನೆಗೆ ನವಲಿ ಜಲಾಶಯ ಮಾಡಬೇಕಾದಂಥ ಅವಶ್ಯಕತೆ ಇದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಇನ್ನು ಶಿಕ್ಷಣ ಇಡೀ ಕರ್ನಾಟಕ ರಾಜ್ಯದಲ್ಲಿ 30 ಜಿಲ್ಲೆಗಳಲ್ಲಿ 28ನೇ ಸ್ಥಾನದಲ್ಲಿದ್ದೇವೆ ಮಾನ್ಯ ಅಧ್ಯಕ್ಷರೇ. ನಾವು ನಮಗೆ ಸಿಗ್ತಕ್ಕಂಥ ಶಾಲಾ ಶಿಕ್ಷಕರ ಕೊರತೆ, ಶಾಲಾ ಕಟ್ಟಡಗಳ ಕೊರತೆ, ಹೊಸ ಶಾಲೆಗಳ ಕೊರತೆ, ಇವೆಲ್ಲದರ ಮಧ್ಯೆ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳನ್ನು ಕಳಿಸಿ ಶಾಲೆಗೆ ಕಳಿಸಿ ಪಾಠವನ್ನು ಹೇಳ್ತಕ್ಕಂಥ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿದೆ. ದಯವಿಟ್ಟು ಸರ್ಕಾರದ ಇದ್ರ ಬಗ್ಗೆ ಹೆಚ್ಚು ಗಂಭೀರತೆ, ಮೊದಲನೇದ್ದು ನೀರಾವರಿ, ಎರಡನೇದ್ದು ಆರೋಗ್ಯ. ಆರೋಗ್ಯದ ಬಗ್ಗೆ ಕೂಡ ಹೆಚ್ಚು, ಯಾಕಂದರೆ ನೀರಾವರಿ ಪ್ರದೇಶ ಇರೋದ್ರಿಂದ ಹೆಚ್ಚು ರೋಗ ರುಜಿನಗಳು ನಮ್ಮ ಭಾಗದಲ್ಲಿ ಬರೋಕ್ಕೆ ಸಾಧ್ಯತೆ ಆಗಿಬಿಟ್ಟಿದೆ. ಎಷ್ಟು ನಾವು ಅಭಿವೃದ್ಧಿ ಆಗ್ತೀವಿ, ಜ್ವಲಂತ ಸಮಸ್ಯೆಗಳು ಅದರಿಂದನೇ ಬರಕತ್ತಿದ್ದಾವೆ. ಅದಕ್ಕೆ ಬೇಕಾಗ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಆಸ್ಪತ್ರೆಗೆ ಒಂದೊಂದು ಆಸ್ಪತ್ರೆನ ಮಲ್ಟಿ ಪರ್ಪಸ್ ಆಸ್ಪತ್ರೆಯಾಗಿ ತಾಲೂಕು ಆಸ್ಪತ್ರೆಯಾಗಿ ಮಾರ್ಪಡ್ತಕ್ಕಂಥ ಅವಶ್ಯಕತೆಯು ಕೂಡ ಇದೆ. ಒಂದು ಜಿಲ್ಲಾ ಆಸ್ಪತ್ರೆ ಆಗಬೇಕು, ಒಂದು ತಾಲೂಕು ಆಸ್ಪತ್ರೆ ಆಗಬೇಕು. ಅದಕ್ಕೆ ಬೇಕಾಗ್ತಕ್ಕಂಥ ಉಪಕರಣಗಳನ್ನು ಒದಗಿಸ್ತಕ್ಕಂಥದ್ದು, ಅದಕ್ಕೆ ಬೇಕಾಗ್ತಕ್ಕಂಥ ವೈದ್ಯರನ್ನು ಒದಗಿಸ್ತಕ್ಕಂಥದ್ದು, ಈ ಕೆಲಸಗಳು ನಮ್ಮ ಭಾಗದಲ್ಲಿ ಆಗಬೇಕಾದಂಥ ಅವಶ್ಯಕತೆ ಇದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಜೊತೆಗೆ ಇವತ್ತು ರಸ್ತೆಗಳು ಆಯ್ತು, ನೀರಾವರಿ ಪ್ರದೇಶ ಇರೋದ್ರಿಂದ ಎಷ್ಟೇ ರಸ್ತೆಗಳನ್ನು ಅಭಿವೃದ್ಧಿಪಡಿಸಿ ಕೂಡ ಒಂದೊಂದು ರಸ್ತೆ 3 ವರ್ಷಕ್ಕಿಂತ ಜಾಸ್ತಿ ಬರಂಗಿಲ್ಲ. ಅದರ ಬಗ್ಗೆ ಸರ್ಕಾರ ಅಂದಾಜು ಪಟ್ಟಿ ತಯಾರು ಮಾಡತಕ್ಕಂಥ ಸಂದರ್ಭದಲ್ಲೇ ಹೆಚ್ಚು ಒತ್ತನ್ನು ಕೊಟ್ಟು ಅನುದಾನವನ್ನು ಹೆಚ್ಚಿಗೆ ಬಿಡುಗಡೆ ಮಾಡಿಸಿ ಅಂದಾಜು ಪಟ್ಟಿಯಲ್ಲೇನೆ ರಸ್ತೆಗಳು ಸುಮಾರು ಒಂದು 10 ವರ್ಷ ಬರ್ತಕ್ಕಂಥ ರೀತಿಯಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಈ ಕೆಲವೊಂದು 3 ವಿಚಾರಗಳನ್ನು ಈ ಸದನದಲ್ಲಿ ಇವತ್ತು ಗಮನಕ್ಕೆ ತರೋದಕ್ಕೆ ತನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಚರ್ಚೆಗೆ ತಮ್ಮ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ.
ಗಣೇಶ್ ಕೂಡ್ಲಿಗಿ.
ನಮಸ್ಕಾರ.
ಮತ್ತೊಮ್ಮೆ ಮುಖ್ಯಾಂಶಗಳು. ಗ್ಯಾರಂಟಿ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಿರ್ಧಾರ. ವಾಲ್ಮೀಕಿ ಸದಸ್ಯತ್ವ ಅಭಿಯಾನ ಮುಂದೂಡಿಕೆ. ವಾಲ್ಮೀಕಿ ಮುಖಂಡರ ಭಿನ್ನಮತ ಸ್ಫೋಟ. ಕಸ ಕಸ ಎಲ್ಲಿ ನೋಡಿದರೂ ಕಸ ಹೇಳಿಕೆಯಲ್ಲಿಯೇ ಉಳಿದ ಸ್ವಚ್ಛ ಭಾರತ್ ಅಭಿಯಾನ. ಅಗಲಿದ ನೌಕರರಿಗೆ ನೌಕರ ಸಂಘದಿಂದ ಶ್ರದ್ಧಾಂಜಲಿ ಸಲ್ಲಿಕೆ ಹಾಗೂ ಪರಿಹಾರಕ್ಕೆ ಒತ್ತಾಯ. ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ತಪ್ಪಿಸಲು ಎಸಿ ನೇತೃತ್ವದಲ್ಲಿ ಸಂಘಟಕರ ಸಭೆ. ಅಧಿವೇಶನದಲ್ಲಿ ಕಲ್ಯಾಣ ಕರ್ನಾಟಕದ ನೀರಾವರಿ, ಆರೋಗ್ಯ, ಶಿಕ್ಷಣಕ್ಕೆ ಒತ್ತು ನೀಡಲು ಬಾದರ್ಲಿ ಮನವಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.